Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಮಾನಸ್ ಮಾನಸ ಪ್ರೀತಿ. ಒಂದೂರಿನಲ್ಲಿ ಒಂದು ಹುಡುಗಿ, ಸಿಂಪಲ್ ಅಂದರೆ ಸಿಂಪಲ್ ಅಲ್ಲ, ತುಂಬ ಅಪ್ಡೇಟೆಡ್ ಕೂಡ ಅಲ್ಲ, ಮಧ್ಯಮ ಸ್ಟೇಜಲ್ಲಿ ಇದ್ದಾಳೆ. ಸಿಕ್ಕಾಪಟ್ಟೆ ಮಾತಾಡ್ತಾಳೆ. ಯಾರಾದರೂ ಬಾಯಿ ಮುಚ್ಚಿ ಮಾರಾಯ್ತಿ ಅಂದರೆ ಅವರಿಗೆ ಹಾಗಾದರೆ ನೀನು ಮಾತಾಡಲಿಕ್ಕೆ ಶುರು ಮಾಡು ಅಂತಾಳೆ. ಇವಳ ಲಾಜಿಕ್ ಏನಂದರೆ ಮಾತಾಡ್ತಿರಬೇಕು, ಇಲ್ಲ ಕೇಳಿಸ್ಕೊಳ್ತಿರ್ಬೇಕು, ಎರಡರಲ್ಲಿ ಒಂದಿರಬೇಕು. ಒಟ್ಟಿನಲ್ಲಿ ಸುಮ್ಮನೆ ಕುತ್ಕೋಬಾರ್ದು. ಯಾವುದೇ ಮುಚ್ಚುಮರೆ ಇಲ್ಲದೆ ಪಟಪಟ ಮಾತಾಡೋದೇ ಇವಳ ಪ್ಲಸ್ ಪಾಯಿಂಟ್. ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾಳೆ. ಇವಳ ಮಾತು ಹೇಗೆ ಪಟಪಟಾನೋ ಕೆಲಸನೂ ಹಾಗೆ ಅಚ್ಚುಕಟ್ಟಾಗಿ ಮಾಡ್ತಾಳೆ. ಇವಳ ಮಾತು, ಕೆಲಸ ಎಲ್ಲವೂ ಇವಳ ಜೊತೆಗಿರುವವರಿಗೆ ಇಷ್ಟ ಆಗುತ್ತೆ. ಹಾಗೆ ಇವಳು ಕೂಡ ಎಲ್ಲರ ಜೊತೆ ಸ್ನೇಹಮಯವಾಗಿ ಇರ್ತಾಳೆ. ಇವಳು ಜಾಸ್ತಿ ಮೇಕಪ್ ಏನೂ ಮಾಡಲ್ಲ, ಆದರೆ ಹಬ್ಬ ಹರಿದಿನ ಅಂತ ಬಂದಾಗ ಸ್ವಲ್ಪ ಜೋರಾಗೇ ಇರುತ್ತೆ. ಟ್ರೆಡಿಷ್ನಲ್ ಆಗೂ ಇರ್ತಾಳೆ, ಮಾಡ್ರನ್ ಆಗೂ ಇರ್ತಾಳೆ. ಅಂದಿನ ದಿನಕ್ಕೆ ಹೇಗಿರಬೇಕು ಅನ್ನೋದು ಇವಳ ಮೂಡ್ ಮೇಲೆ ಇರುತ್ತೆ. ಇವಳ ಈ ಎಲ್ಲ ಚಟುವಟಿಕೆಗಳು ಮನೆಯಿಂದ ಹೊರಗೆ ಬಂದಾಗ ಮಾತ್ರ. ಮನೆಯಲ್ಲಿ ಇವಳು ಇಲಿ ಮರಿ. ಇವಳಿರೋದು ಬ್ಯಾಂಗ್ಳೂರಲ್ಲಿ. ಇವಳ ಊರು ಮುಂಡಳ್ಳಿ. ಇವಳೇ ನಮ್ಮ ಹೀರೋಯಿನ್, ಹೆಸರು ಮಾನಸ. ಇವಳ ಮನೆ ಮುಂಡಳ್ಳಿಯಲ್ಲಿ ಸಮುದ್ರದ ಕಡೆಗೆ ಇದೆ. ಇವಳ ಮನೆಯಲ್ಲಿ ಅಪ್ಪ, ಅಮ್ಮ, ಅಣ್ಣ, ತಮ್ಮ ಮತ್ತೆ ಇವಳು. ಇವಳಿಗೆ ಅಪ್ಪ ಅಂದ್ರೆ ಭಯ ಭಕ್ತಿ ಸ್ವಲ್ಪ ಜಾಸ್ತಿ. ಆವಾಗಲೇ ಹೇಳದ್ನಲ್ಲ ಇವಳು ಮನೆಯಲ್ಲಿ ಇಲಿಮರಿ ಅಂತ, ಅದು ಇದಕ್ಕೆ. ಇವಳಷ್ಟೇ ಅಲ್ಲ, ಮನೆಯಲ್ಲಿ ಎಲ್ಲರೂ ಹಾಗೆ, ಇವಳ ತಮ್ಮನ್ನ ಬಿಟ್ಟು. ಅಮ್ಮ ಮನೆಯಲ್ಲೇ ಇದ್ದು ಸಮಯ ಸಿಕ್ಕಾಗೆಲ್ಲ ಬಟ್ಟೆ ಹೊಲಿತಾರೆ. ಅಪ್ಪ ದೋಣಿಯಲ್ಲಿ ಮೀನು ಹಿಡಿಯುವ ಕೆಲಸ ಮಾಡ್ತಾರೆ. ಅಣ್ಣ USA ಅಲ್ಲಿ ಕೆಲಸ ಮಾಡ್ತಿದ್ದಾನೆ. ತಮ್ಮ ಇನ್ನೂ ಡಿಗ್ರಿ ಓದ್ತಾ ಇದ್ದಾನೆ. ಇವಳ ಲೈಫ್ ಏನು ಚಿಕ್ಕದಾಗಿ ಚೊಕ್ಕದಾಗಿ ನಡೀತಾ ಇದೆ. ಇಷ್ಟೆಲ್ಲ ಹೀರೋಯಿನ್ ಬಗ್ಗೆ ಹೇಳಿ ನಮ್ಮ ಹೀರೋನ ಪರಿಚಯ ಮಾಡ್ಕೊಳ್ದೆ ಇರಕ್ಕಾಗುತ್ತಾ? ನಮ್ಮ ಹೀರೋ ಫಾರಿನ್ ರಿಟರ್ನ್ ಏನೂ ಅಲ್ಲ, ಆದರೆ ಇವನ ಬಣ್ಣ, ಬರೋ ಸಂಬಳ, ಕೆಲಸ ಮಾಡೋ ರೀತಿ ನೋಡಿ ಜನ ಹಾಗೆ ಅಂದ್ಕೋತಾರೆ. ಅಮ್ಮನ ಮುದ್ದಿನ ಮಗ, ಹಾಗೆ ನೋಡ್ಲಿಕ್ಕೂ ಮುದ್ದು ಮುದ್ದಾಗೆ ಇದ್ದಾನೆ. ಇವನ ತಾಯಿಯೇ ಇವನಿಗೆ ಬೆಸ್ಟ್ ಫ್ರೆಂಡ್. ಆಫೀಸ್ನಲ್ಲಿ ಇವನ ಮನಸ್ಸಿಗೆ ತಾಗುವಂಥದ್ದು ಏನಾದರೂ ನಡೆದರೆ ಅಮ್ಮಂಗೆ ಹೇಳದೆ ಆ ದಿನ ಅವನು ಮುಗಿಯಲ್ಲ. ಕೊಳಲು ಓದುವುದು, ಮೂಡ್ಗೆ ತಕ್ಕಂತೆ ಹಾಡು ಹೇಳೋದು ಇವನ ಹವ್ಯಾಸ. ಟೈಮ್ ಸಿಕ್ಕಾಗ ಮೆಡಿಟೇಷನ್ ಮಾಡ್ತಾನೆ. ಆದಷ್ಟು ತನ್ನ ಮನಸ್ಸನ್ನು, ತನ್ನ ಸುತ್ತಮುತ್ತಲಿನ ಜಾಗವನ್ನು ಪ್ರಶಾಂತವಾಗಿಡಲು ಪ್ರಯತ್ನಿಸುತ್ತಾನೆ. ಇವನು ಜಾಸ್ತಿ ಮಾತಾಡಲ್ಲ, ಜಾಸ್ತಿ ಕೇಳಿಸ್ಕೋತಾನೆ. ಆ ದೇವರು ಇವನಿಗೆ ಒಂದು ಎಕ್ಸ್ಟ್ರಾ ಟ್ಯಾಲೆಂಟ್ ಕೂಡ ಕೊಟ್ಟಿದ್ದಾನೆ. ಅದೇನಂದ್ರೆ ಮೆಹಂದಿ ಹಾಕೋದು. ಕೈ ಮೇಲೆ ಮದರಂಗಿನ ಅಷ್ಟೇ ಚೆನ್ನಾಗಿ ಹಾಕ್ತಾನೆ.
ಆದರೆ ಇಲ್ಲಿ ತನಕ ತನ್ನ ಅಮ್ಮಂಗೆ ಅಕ್ಕಂಗೆ ಹಾಕಿದ್ದು ಬಿಟ್ಟರೆ ಮತ್ತೆ ಯಾರಿಗೂ ಹಾಕಿಲ್ಲ. ಹಾಕ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲೋ ಅಥವಾ ನಾಚಿಕೆನೋ ಗೊತ್ತಿಲ್ಲ. ಇವನ ಊರು ಮಂಗಳೂರು. ಇವನ ಮನೆಯಲ್ಲಿ ಅಮ್ಮ, ಅಕ್ಕ ಮತ್ತೆ ಇವನು, ಇವರು ಮೂವರೇ ಇರೋದು. ಅಪ್ಪ ತುಂಬ ವರ್ಷಗಳ ಹಿಂದೆ ತೀರಿ ಹೋಗಿದ್ದಾರೆ. ಅಕ್ಕ ಕವನಾಳ ಮದುವೆ ಆಗಿ ಒಂದು ವರ್ಷ ಆಯಿತು. ಅಕ್ಕ ಮದುವೆ ಆಗಿ ಹೋಗಿದ್ದಾಗಿನಿಂದ ಮನೆಯಲ್ಲಿ ಅಮ್ಮ ಮತ್ತು ಮಗ ಇಬ್ಬರೇ ಇರೋದು. ಇವನಿಗೆ ಇವನ ತರಹದ್ದೇ ಒಂದು 4-5 ಜನ ಗೆಳೆಯರಿದ್ದಾರೆ. ಆವಾಗಾವಾಗ ಇವರ ಜೊತೆ ಸಮಯ ಕಳೆಯುವುದು, ಹೊರಗಡೆ ಹೋಗೋದು ಮಾಡ್ತಿರ್ತಾನೆ. ಇದು ನಮ್ಮ ಹೀರೋ ಕತೆ. ಹೇ, ನಮ್ಮ ಹೀರೋ ಹೆಸರೇಳೋದೇ ಮರೆತ್ಬಿಟ್ಟೆ, ಮಾನಸ್. ನಮ್ಮ ಹೀರೋ ಹೆಸರು ಮಾನಸ್. ಮಾನಸ್ ನೋಡಿದ್ರೆ ಮನಸ್ಸನ್ನ ಪ್ರಶಾಂತವಾಗಿಡುವ ಶಾಂತ ಸ್ವಭಾವದವನು. ಇವಳು ನೋಡಿದ್ರೆ ಬಾಯ್ ಬಡಿಸಿ. ದೇವರು ಇವರೇ ಜೋಡಿಯಾಗಲಿ ಅಂತ ಸ್ಕೆಚ್ ಹಾಕಿ ಕಳಿಸಿದ ಹಾಗೆ ಇದೆ. ಮಾನಸ ಅವಳಿರೋ ಪಿಜಿಯಲ್ಲಿ ಅವಳ ರೂಮ್ಮೇಟ್ ಅಶ್ವಿನಿ ಜೊತೆ ಊಟ ಮಾಡ್ತಾ, ಹೇ ಅಶು, ನಮ್ಮ ಆಫೀಸಲ್ಲಿ ಒಂದು ಹೊಸ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಆ ಪ್ರಾಜೆಕ್ಟಲ್ಲಿ ಕೆಲಸ ಮಾಡಲಿಕ್ಕೆ ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ. ಆದರೆ ಅದಕ್ಕೂ ಮೊದಲು ಸೆಲೆಕ್ಟ್ ಆದವರಿಗೆಲ್ಲ 15 ದಿನ ಟ್ರೈನಿಂಗ್ ಕೊಡ್ತಾರಂತೆ. ಮುಂದಿನ ವಾರದಿಂದ ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ. ಹೋ ನೈಸ್, ಕಂಗ್ರ್ಯಾಚುಲೇಷನ್ಸ್ ಡಿಯರ್. ಹೊಸ ಪ್ರಾಜೆಕ್ಟಲ್ಲಿ ಚೆನ್ನಾಗಿ ಕೆಲಸ ಮಾಡು. ಟ್ರೈನಿಂಗ್ ಮುಗಿದು 16ನೇ ದಿನ ನಿನಗೆ ಪ್ರಮೋಷನ್ ಕೊಟ್ಬಿಡಬೇಕು. ಹಾಗಿರಬೇಕು ನಮ್ಮ ಮಾನಸ ಪರ್ಫಾರ್ಮೆನ್ಸ್ ಅಂದರೆ ಅಂತ ತನ್ನ ಗೆಳತಿ ಬೆನ್ನು ತಟ್ಟುತ್ತಾಳೆ. ಆಗ ಮಾನಸ, ಹಿಹಿ, ಟ್ರೈನಿಂಗ್ ಕೊಡೋನು ನಮ್ಮ ಮಾವ ನೋಡು, 16ನೇ ದಿನಕ್ಕೆ ಪ್ರಮೋಷನ್ ಅಂತೆ ಪ್ರಮೋಷನ್. ಹೋಗಿ ಪ್ಲೇಟ್ ತೊಳ್ಕೊಂಡ್ ಬಾ. ಆಯ್ತು ಮಾರಾಯ್ತಿ, ಹೋಗ್ತೀನಿ ಎಂದಳು ಅಶ್ವಿನಿ. ಅಶ್ವಿನಿ ಮತ್ತು ಮಾನಸ ಅವರವರ ಕೆಲಸದ ಬಗ್ಗೆ ಮಾತನಾಡುತ್ತಾ ಆ ಮಾತುಕತೆ ಇನ್ನೆಲ್ಲೋ ಹೋಗಿ ಅದು ಮತ್ತೆಲ್ಲೋ ಹೋಗಿ ಮಾತಾಡ್ತಾನೆ ಇದ್ದಾರೆ. ಇವರಿಬ್ಬರದ್ದು ಮಾತು ಇವತ್ತಿಗೆ ಮುಗಿಯೋ ಹಾಗೆ ಕಾಣಿಸ್ತಿಲ್ಲ. ಬನ್ನಿ, ನಾವು ನಮ್ಮ ಹೀರೋ ಕಡೆ ಹೋಗೋಣ. ಮಾನಸ್ ಮತ್ತು ಅವನಮ್ಮ ಶಿಲ್ಪ ಇಬ್ಬರು ಊಟ ಮಾಡ್ತಾ ಇದ್ದಾರೆ. ಇವರ ಮನೆ ಕೂಡ ಇವರ ಫ್ಯಾಮಿಲಿ ಮೆಂಬರ್ಸ್ ಹಾಗೆ ಚಿಕ್ಕದಾಗಿ ಚೊಕ್ಕದಾಗಿದೆ. ಹಾಲ್ನ ಎಡಭಾಗದಲ್ಲಿ ದೇವರ ಕೋಣೆ, ಅದರ ಪಕ್ಕದಲ್ಲೇ ಒಂದು ಬೆಡ್ರೂಮ್, ಅದು ನಮ್ಮ ಹೀರೋದು. ದೇವರ ಕೋಣೆಯ ಬಲಭಾಗಕ್ಕೆ ಇನ್ನೊಂದು ಬೆಡ್ರೂಮ್, ಅದು ಶಿಲ್ಪ ಅವರದ್ದು. ಅದರ ಪಕ್ಕದಲ್ಲಿ ಡೈನಿಂಗ್ ಹಾಲ್, ಇದರ ಮುಂದೆ ಇನ್ನೊಂದು ಬೆಡ್ರೂಮ್, ಇದರ ಪಕ್ಕದಲ್ಲಿ ಅಡಿಗೆ ಮನೆ, ಅಡಿಗೆ ಮನೆ ಹಿಂದೆ ಬಾತ್ರೂಮ್. ಸರಿ ಸರಿ, ಇವರಿಬ್ಬರದು ಊಟ ಆಯ್ತಾ ಅಂತ ನೋಡೋಣ ಬನ್ನಿ. ಅಮ್ಮ ಮಗ ಇಬ್ಬರು ಹಾಲ್ನಲ್ಲಿ ಕೂತಿದ್ದಾರೆ. ಅಮ್ಮ ಸೋಫಾ ಮೇಲೆ ಕೂತಿದ್ರೆ ಮಗ ಅಮ್ಮನ ಕಾಲ ಬಳಿ ನೆಲದ ಮೇಲೆ ಕೂತು ಅಮ್ಮಂಗೆ ಸೇಬು ಹಣ್ಣನ್ನ ಕಟ್ ಮಾಡಿ ಕೊಡ್ತಿದ್ದಾನೆ. ಹಣ್ಣು ಕೊಡುವಂತೆ ಮೊದಲು ಮೇಲೆ ಕೂತ್ಕೊಳ್ಳೋ ಮಾರಾಯ ಎಂದರು ಶಿಲ್ಪ. ನಾನು ಇಲ್ಲೇ ಕೂತ್ಕೊಳ್ತೀನಿ ಅಮ್ಮ, ನನಗೆ ಇಲ್ಲಿ ಖುಷಿಯಾಗುತ್ತೆ.
ನನಗೆ ನೀನು ಪ್ರತಿ ಸಲ ಮೇಲೆ ಕೂತ್ಕೋ ಅಂತೀಯ, ನಾನು ಇದೇ ಉತ್ತರ ಕೊಡ್ತೀನಿ. ಬಿಡಮ್ಮ, ಬೇರೆ ಏನಾದರೂ ಮಾತಾಡೋ. ಶಿಲ್ಪಾ ಅವರು ಮಗನ ತಲೆಯ ಮೇಲೆ ಕೈ ಆಡಿಸುತ್ತಾ ನೀನೊಬ್ಬ ಮಗರಾಯ ಅಂತ ಹೇಳುವಾಗ ಮಾನಸ್ ಹಣ್ಣನ್ನು ಅಮ್ಮನ ಬಾಯಿಗೆ ಇಡುತ್ತಾನೆ. ಅಮ್ಮ, ಕವನಾಗೆ ಫೋನ್ ಮಾಡಿದ್ಯಾ? ನನಗೆ ಸಂಜೆ ಮಾಡ್ಲಿಕ್ಕಾಗ್ಲಿಲ್ಲ, ಮಧ್ಯಾಹ್ನ ಮಾಡಿದ್ದೆ ಎಂದಾಗ ಶಿಲ್ಪಾ ಅವರು ಅವಳೇ ಮಾಡಿದ್ಲು, ಆರಾಮಿದ್ದಾಳಂತೆ ಎಂದರು. ಸರಿ. ಹಾ ಅಮ್ಮ, ನನ್ನನ್ನು ಬೇರೆ ಒಂದು ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡಲಿಕ್ಕೆ ಸೆಲೆಕ್ಟ್ ಮಾಡಿದ್ದಾರೆ. ಅದಕ್ಕೆ ಅವರು ಟ್ರೈನಿಂಗ್ ಕೊಡ್ತಾರಂತೆ. ಆದರೆ ಆ ಟ್ರೈನಿಂಗ್ ಬ್ಯಾಂಗ್ಳೂರಲ್ಲಿ ಇರೋ ಬೇರೆ ಯಾವುದೋ ಕಂಪ್ನೀಲಿ ನಡೆಯುತ್ತೆ ಅಂತ ಹೇಳಿದ್ದಾರೆ. ಈ ಪ್ರಾಜೆಕ್ಟ್ ಕೂಡ ಅವರದ್ದೇ. ನಮ್ಮ ಕಂಪನಿಯವರು ಅವರಿಗೆ ಹೆಲ್ಪ್ ಮಾಡ್ತಿದ್ದಾರೆ. 15 ದಿನ ಟ್ರೈನಿಂಗ್ ಅಂತೆ. ಟ್ರೈನಿಂಗ್ ಮುಗಿದ್ಮೇಲೆ ಮತ್ತೆ ನಮ್ಮ ಕಂಪನಿಯಲ್ಲೇ ಇದ್ದು ಅದೇ ಕೆಲಸ ಮಾಡಬಹುದಂತೆ. ಟ್ರೈನಿಂಗ್ ಮುಂದಿನ ವಾರದಿಂದ ಶುರುವಾಗುತ್ತೆ. ಹೌದಾ, ಆಯಿತು, ಹುಷಾರಾಗಿ ಹೋಗಿ ಬಾ. ಹಾ, ನಾನು ಕವನಾಗೆ ಇಲ್ಲಿಗೆ ಬರ್ಲಿಕ್ಕೆ ಹೇಳ್ತೀನಿ, ನೀನೊಬ್ಬಳೇ ಇರೋದು ಬೇಡ. ಅದೇನೂ ತೊಂದರೆ ಇಲ್ಲ ಮಾರಾಯ, ಅವಳು ಅವಳ ಗಂಡನ ಮನೆಯಲ್ಲಿ ಇರಲಿ, ನನಗೇನೂ ಭಯ ಇಲ್ಲ. ನಿನಗೆ ಭಯ ಇಲ್ಲ ಅಂತ ನನಗೆ ಗೊತ್ತು. ನೀನೊಬ್ಳೇ ಎಲ್ಲ ಕೆಲಸ ಮಾಡೋದು ಬೇಡ. ನಾನಿಲ್ಲ ಅಂದರೆ ನಿನ್ನ ಕೈಯಲ್ಲಿ ಆಗಲ್ಲ ಅಂದ್ರೂ ನೀನೇ ಮಾಡ್ತೀಯಾ, ನನಗೆ ಗೊತ್ತು. ನಾನು ಭಾವನ ಹತ್ರ ಮಾತಾಡ್ಕೊಂಡು ಅವಳಿಗೆ ಬರ್ಲಿಕ್ಕೆ ಹೇಳ್ತೀನಿ, ನೀನೇನು ಯೋಚನೆ ಮಾಡಬೇಡ. ಸರಿ ಹಾಗಾದ್ರೆ. ವಾರ ಕಳೆದು ಇನ್ನು ನಮ್ಮ ಮಾನಸ್ ಬೆಂಗಳೂರಿಗೆ ಹೊರಡಲು ಸಿದ್ಧನಾಗಿದ್ದಾನೆ. ಮಾನಸ್ ಬ್ಯಾಗ್ ತಂದು ತನ್ನ ಕಾರ್ ಡಿಕ್ಕಿಯಲ್ಲಿ ಇಡ್ತಾ ಇದ್ದಾನೆ. ಆಗ ಕವನ, ಮನು ಒಬ್ನೇ ಇದೆಯಾ ಅಂತ ಹೈ ಸ್ಪೀಡಲ್ಲಿ ಹೋಗ್ಬೇಡ, ನಿಧಾನಕ್ಕೆ ಹೋಗು, ತಲುಪಿದ ಮೇಲೆ ಕಾಲ್ ಮಾಡು ಎಂದಳು. ಶಿಲ್ಪಾ ಅವರು ಸಹ, ಮಗ ಹುಷಾರು, ನಿಧಾನಕ್ಕೆ ಹೋಗು, ಊಟ ಎಲ್ಲ ಸರಿಯಾಗಿ ಮಾಡು, ಫೋನ್ ಮಾಡ್ತಾ ಇರು, ನನ್ನ ಬಗ್ಗೆ ಏನು ಯೋಚನೆ ಮಾಡಬೇಡ, ಕವನ ಇದ್ದಾಳೆ ಇಲ್ಲಿ, ನೀನು ಹುಷಾರಾಗಿರು, ಏನೇ ಇದ್ರೂ ಫೋನ್ ಮಾಡು. ಎಲ್ಲ ಆಯ್ತಾ? ನಾನೇನು ಇನ್ನೂ ಮಗುನಾ ಇಷ್ಟೆಲ್ಲ ಜಾಗ್ರತೆ ಮಾಡಲಿಕ್ಕೆ? ಇದೇನು ನಾನು ಮೊದಲ ಬಾರಿ ಹೊರಗಡೆ ಹೋಗ್ತಿರೋದಾ? ನಮಗೆ ನೀನು ಇನ್ನೂ ಮಗುನೇ, ಅದಕ್ಕೆ ಇಷ್ಟೆಲ್ಲ ಕಾಳಜಿ ವಹಿಸ್ತಿರೋದು. ವಾರ್ನ್ ಮಾಡ್ತಿದ್ದೀನಿ ಮನು ನಿನಗೆ, ಸ್ಲೋ ಹೋಗು. ನಾನು ಆವಾಗವಾಗ ವಿಡಿಯೋ ಕಾಲ್ ಮಾಡ್ತೀನಿ, ನನಗೆ ಸ್ಪೀಡ್ ಎಷ್ಟಿದೆ ಅಂತ ತೋರಿಸ್ಬೇಕು ಎಂದಳು ಕವನ. ಅಮ್ಮ ತಾಯಿ, ಅಡ್ಡ ಬಿದ್ದೆ ನಿನ್ನ ಕಾಲಿಗೆ, ಅಮ್ಮನ್ನ ಚೆನ್ನಾಗಿ ನೋಡ್ಕೋ, ಏನೇ ಇದ್ದರೂ ಕಾಲ್ ಮಾಡೋ, ಕಾಲ್ ರಿಸೀವ್ ಮಾಡಲಿಲ್ಲ ಅಂದರೆ ಮೆಸೇಜ್ ಹಾಕಿರೋ, ನಾನು ಹುಷಾರಾಗಿ ಹೋಗ್ತೀನಿ, ನೀವು ಹೋಗಿ ಮಲ್ಕೊಳ್ಳಿ, ಡೋರ್ ಲಾಕ್ ಮಾಡ್ಕೊಳ್ಳೋದು ಮರಿಬೇಡಿ. ಅಮ್ಮ ನೀನು ಹುಷಾರು, ಜಾಸ್ತಿ ಕೆಲಸ ಮಾಡಬೇಡ, ಇವಳಿದಾಳಲ್ಲ ಎಲ್ಲ ಇವಳ ಕೈಯಲ್ಲೇ ಮಾಡಿಸು, ಇವಳಿಗೆ ಸುಮ್ಮನೆ ಕೂರೋಕೆ ಬಿಡಬೇಡ, ಇಲ್ಲ ಅಂದರೆ ಇನ್ನೆರಡು ಇಂಚ್ ಅಗಲ ಹಾಕ್ತಾಳೆ. ಕವನ ಮುಂದೆ ಬಂದು ಅವನ ತಲೆಗೊಂದು ಮೊಟಕುತ್ತಾಳೆ.
ಏನು, ನಾನು ಆ ರೇಂಜ್ಗೆ ದಪ್ಪ ಇದ್ದೀನಾ? ಏನೋ ತಮ್ಮ ಕೇಳ್ಕೊತಿದ್ನಲ್ಲ ಅಂತ ಬಂದ್ರೆ ಎಂದು ತಮ್ಮನ ಕಿವಿ ತಿರುವುತ್ತಾಳೆ. ಅಮ್ಮ ಅಮ್ಮ ಬಿಡೆ ಕವನ, ಬಿಡೆ, ನೋವಾಗ್ತಿದೆ. ಅಕ್ಕ ಬಿಡೆ. ಅಕ್ಕ ಅಂತ ಕರೆದಿದ್ದೆ ಕವನ ಕೈ ತೆಗೆದು ತಮ್ಮನಿಗೆ ಪ್ರೀತಿಯಿಂದ ಹಣೆ ಮೇಲೆ ಚುಂಬಿಸುತ್ತಾಳೆ. ಕೊನೆಯದಾಗಿ ಮೂವರು ಸೇರಿ ಸೆಲ್ಫಿ ತೆಗೆದುಕೊಂಡು ಹೊರಡಲು ಅನುವಾಗುತ್ತಾನೆ. ತಮ್ಮನ ಕಾರು ಮರೆಯಾಗೋ ತನಕ ಅಕ್ಕ ಅಮ್ಮ ಇಬ್ಬರು ಟಾಟಾ ಮಾಡ್ತಾನೆ ಇರ್ತಾರೆ. ನಮ್ಮ ಹೀರೋ ಪಯಣ ಬೆಂಗಳೂರು ಕಡೆ. ಮುಂದೆ ನಮ್ಮ ಮಾನಸ್ ಮಾನಸ ಹೇಗೆ ಭೇಟಿಯಾಗ್ತಾರೆ ಅಂತ ನೋಡೋಣ. ಮಾನಸ್ ತನಗೆ ಅಂತ ಬುಕ್ ಮಾಡಿರೋ ಹೋಟೆಲ್ ಒಂದರಲ್ಲಿ ತನ್ನ ಬ್ಯಾಗ್ ಇಟ್ಟು ಸ್ನಾನ ಮುಗಿಸಿ ಮೊದಲನೇ ದಿನವಾದ್ದರಿಂದ ತನ್ನ ನೆಚ್ಚಿನ ಬಣ್ಣದ ನೀಲಿ ಶರ್ಟ್ ಧರಿಸುತ್ತಾನೆ. ಹಾಗೆ ಬೇಕಾಗಿರುವ ಎಲ್ಲ ಪೇಪರ್ಗಳನ್ನು ಒಂದು ಫೈಲಲ್ಲಿ ಹಾಕುತ್ತಾನೆ. ಇವನ ಫೈಲ್ ಕಲರ್ ಕೂಡ ಇವನು ಹಾಕಿರುವ ಬಟ್ಟೆಗೆ ಮ್ಯಾಚ್ ಆಗ್ತಿದೆ. ಎಷ್ಟೇ ಆದರೂ ಇವನ ನೆಚ್ಚಿನ ಬಣ್ಣ ಅಲ್ವೇ. ಹೋಟೆಲಲ್ಲಿ ತಿಂಡಿ ತಿಂದು ಆಫೀಸ್ಗೆ ಹೋಗ್ತಾನೆ. ಇವನಿಗೆ ಈ ಆಫೀಸ್ ಹೊಸದಾಗಿದ್ದರಿಂದ ತನಗೆ ಮೇಲ್ ಮಾಡಿದವರಿಗಾಗಿ ರಿಸೆಪ್ಷನ್ನಲ್ಲಿ ಕಾಯುತ್ತಿದ್ದಾನೆ. ಮಾನಸ ಎಂದಿನಂತೆ ರೆಡಿಯಾಗಿ ಆಫೀಸ್ಗೆ ಹೋಗುತ್ತಾಳೆ. ಅವಳ ಬಾಸ್ ಹೇಳಿದಂತೆ ಹೊಸ ಪ್ರಾಜೆಕ್ಟ್ಗೆ ಬೇಕಾಗಿರೋ ಎಲ್ಲ ಪೇಪರ್ಗಳನ್ನು ಒಂದು ಫೈಲಲ್ಲಿ ಹಾಕಿ ತಂದಿದ್ದಾಳೆ. ಛೇ, ಈ ಫೈಲ್ ಚೆನ್ನಾಗಿ ಕಾಣಿಸ್ತಿಲ್ಲ, ಎಲ್ಲ ಈ ನೀಲಿ ಬಣ್ಣದಿಂದ. ಮೊದಲೇ ನನಗೆ ಈ ಬಣ್ಣ ಅಂದರೆ ಆಗಲ್ಲ, ಅದರಲ್ಲೂ ಈ ಫೈಲ್ ಅಂತ ತನ್ನ ಹಣೆ ಮೇಲೆ ಕೈ ತಟ್ಟುಕೊಳ್ಳುತ್ತಾಳೆ ಮಾನಸ. ಮಾನಸ ಆಫೀಸ್ಗೆ ಬಂದು ತಲುಪಿದಳು. ತನ್ನ ಜೊತೆಯೇ ಕೆಲಸ ಮಾಡೋ ಇನ್ನೊಂದು ಹುಡುಗಿ ಇದೇ ಪ್ರಾಜೆಕ್ಟಲ್ಲಿ ಕೆಲಸ ಮಾಡಲು ಸೆಲೆಕ್ಟ್ ಆಗಿರುವವಳಿಗೆ ಫೋನ್ ಮಾಡುತ್ತಾಳೆ. ಅವಳು ಸ್ವಲ್ಪ ವೇಟ್ ಮಾಡಲು ಕೇಳಿಕೊಳ್ಳುತ್ತಾಳೆ. ಇವಳಿಗೂ ಬೇರೆ ಯಾರೂ ಜೊತೆಗೆ ಇಲ್ಲ, ಬೇರೆ ಗತಿ ಇಲ್ಲದೆ ಅಲ್ಲೇ ರಿಸೆಪ್ಷನ್ ಮುಂದೆ ಕೂರುತ್ತಾಳೆ. ರಿಸೆಪ್ಷನ್ ಮುಂದಿರೋ ಒಂದೇ ಸೋಫಾದಲ್ಲಿ ನಮ್ಮ ಹೀರೋ ಮತ್ತು ಹೀರೋಯಿನ್ ಇಬ್ಬರು ಕೂತಿದ್ದಾರೆ. ಆದರೆ ಇಬ್ಬರು ಒಬ್ಬರ ಮುಖ ನೋಡ್ತಿಲ್ಲ, ತಲೆ ಕೆಳಗೆ ಹಾಕಿ ಮೊಬೈಲಲ್ಲಿ ಮುಳುಗಿದ್ದಾರೆ. ಮಾನಸಾಗೆ ಇದು ಅವಳದ್ದೇ ಆಫೀಸ್ ಆಗಿರೋದ್ರಿಂದ ಯಾವುದೇ ಭಯ ಇಲ್ಲದೆ ವಾಟ್ಸಪ್ ಸ್ಟೇಟಸ್ ನೋಡುತ್ತಿದ್ದಾಳೆ. ಸ್ಟೇಟಸ್ಸಲ್ಲಿರೋ ಸಾಂಗ್ ಹೊರಗೆ ಕೇಳುತ್ತಿದೆ. ಮಾನಸ ತನ್ನ ಪಾಡಿಗೆ ತಾನು ಮೊಬೈಲ್ ನೋಡುತ್ತಿದ್ದಾಳೆ. ಸೋಫಾದ ಇನ್ನೊಂದು ಬದಿಯಲ್ಲಿ ಕೂತ ಮಾನಸ್ ಒಮ್ಮೆ ಈ ಕಡೆ ತಿರುಗುತ್ತಾನೆ. ಯಾರಪ್ಪ ಇವಳು, ಈ ಓಪನ್ ಸ್ಪೇಸಲ್ಲಿ ಸಾಂಗ್ ಕೇಳ್ತಿದ್ದಾಳೆ? ಹೋ, ಮೋಸ್ಟ್ಲಿ ಇವಳು ಇದೇ ಕಂಪನಿಯವಳು ಅನ್ಸುತ್ತೆ, ಅದಕ್ಕೆ ಇಷ್ಟು ರಾಜಾರೋಷವಾಗಿ ಸಾಂಗ್ ಹಾಕಿದ್ದಾಳೆ ಅಂತ ಮನಸ್ಸಲ್ಲೇ ಎಣಿಸಿ ತನ್ನ ಮೊಬೈಲ್ ಚಟುವಟಿಕೆ ಮುಂದುವರಿಸುತ್ತಾನೆ. ಹಾಗೆ ಇವನಿಗೊಂದು ಫೋನ್ ಬರುತ್ತದೆ. ಅವನು ಅಲ್ಲೇ ಇರುವ ಟೇಬಲ್ ಮೇಲೆ ಫೈಲ್ ಇಟ್ಟು ಹೊರಗಡೆ ಮಾತನಾಡುತ್ತಾ ನಿಂತಿದ್ದಾನೆ. ಮಾನಸಾಗೆ ಮೊಬೈಲಲ್ಲಿರೋ ಸ್ಟೇಟಸ್ ಮುಗಿದು ಬೋರ್ ಹೊಡೆಯುತ್ತಿತ್ತು. ಯಪ್ಪ, ಈ ಹುಡುಗಿ ಇನ್ನೂ ಎಷ್ಟು ಹೊತ್ತು ಮಾಡ್ತಾಳಪ್ಪ ಅಂತ ಅಲ್ಲೇ ಇರುವ ಟೇಬಲ್ ಮೇಲೆ ಫೈಲ್ ಇಟ್ಟು ಆಚೆ ಈಚೆ ತಿರುಗಾಡುತ್ತಿದ್ದಾಳೆ.
ಎಷ್ಟೋ ಹೊತ್ತಿನ ನಂತರ, ಹೀಗ್ ಬಂದ್ಯಾ? ನಾನೆಲ್ಲೋ ನಿನ್ನ ಫ್ಯಾಮಿಲಿಯವರನ್ನೆಲ್ಲ ಕರೆದುಕೊಂಡು ಬರ್ತಿದ್ದೀಯೇನೋ ಅಂದ್ಕೊಂಡೆ ಎಂದಳು ಮಾನಸ. ಆಗ ಮಮತಾ, ಹೇ ಸಾರಿ ಕಣೆ, ಲೇಟಾಗಿ ಹೋಯಿತು. ನಿನಗೆ ಗೊತ್ತಲ್ವಾ ಈ ಬ್ಯಾಂಗ್ಳೂರ್ ಟ್ರಾಫಿಕ್ ಬಗ್ಗೆ? ಹಾ, ಅದನ್ನೆಲ್ಲ ಸರಿಯಾಗಿ ಪ್ಲಾನ್ ಮಾಡಿಕೊಂಡರೆ ಆಗುತ್ತೆ. ಸರಿ ಈಗ ಬಾ ಅಂತ ಮೊಬೈಲ್ ನೋಡುತ್ತಾ ಫೈಲ್ ತೆಗೆಯಲು ಟೇಬಲ್ ಮೇಲೆ ಕೈ ಹಾಕ್ತಾಳೆ. ಕಣ್ಣು ಮೊಬೈಲ್ ಮೇಲೆ ಇರುವುದರಿಂದ ಕೈ ಪಕ್ಕದ ಫೈಲ್ ಕಡೆ ಹೋಯಿತು. ಇಬ್ಬರು ಒಳಗಡೆ ಹೋಗುತ್ತಾರೆ. ಮಾನಸ್ಗೆ ಮೇಲ್ ಮಾಡಿದವರು ಒಬ್ಬರು ಬಂದು ಅವನನ್ನು ಸ್ವಾಗತಿಸಿ ಒಳಗೆ ಕರೆದುಕೊಂಡು ಹೋಗುತ್ತಾರೆ. ಹಾಗೆ ಅವರ ಫೈಲ್ ಪರೀಕ್ಷಿಸುತ್ತಾರೆ. ಮಿಸ್ಟರ್ ಮಾನಸ್, ನಿಮ್ಮ ಕೆಲಸದ ಎಕ್ಸ್ಪೀರಿಯನ್ಸ್ ಇಲ್ಲಿ ನೀವು ಹೇಳಿದ್ದಕ್ಕಿಂತ ಕಡಿಮೆ ಇದೆ. ನೀವು ನೋಡಿಕೊಂಡಿದ್ದೀರಾ? ಹೌದು ಸರ್, ನಾನು ಸರಿಯಾಗಿ ಬರೆದಿದ್ದೀನಿ. ನನ್ನ ಎಕ್ಸ್ಪೀರಿಯನ್ಸ್ ಮತ್ತೆ ನಾನು ಬರೆದಿರುವುದು ಒಂದೇ ಇದೆ. ನಿಮ್ಮ ಹೆಸರು ಮಾನಸ್ ಆರ್ ಮಾನಸ? ಸರ್, ಇದೇನು ಹೀಗೆ ಕೇಳ್ತಾ ಇದ್ದೀರಿ? ನನ್ನ ಹೆಸರು ಮಾನಸ್, ಆದರೆ ಇಲ್ಲಿ ಮಾನಸ ಅಂತ ಇದೆ. ನೀವು ನಿಮ್ಮ ಗರ್ಲ್ ಫ್ರೆಂಡ್ ಫೈಲ್ ತಗೊಂಡು ಬಂದ್ರ ಹೇಗೆ ಅಂತ ಟೀಕಿಸುತ್ತಾರೆ. ಮಾನಸ್ಗೆ ಅದು ಶೇಮ್ ಅನ್ನಿಸಿ, ಸರ್ ಎಲ್ಲೋ ಹೇಗೋ ಫೈಲ್ ಬದಲಾಗಿದೆ ಅನಿಸುತ್ತೆ, ಸಾರಿ ಸರ್, ನನಗೆ ಸ್ವಲ್ಪ ಟೈಮ್ ಕೊಡಿ, ನಾನು ಸರಿಪಡಿಸಿಕೊಳ್ಳುತ್ತೇನೆ ಅಂತ ಹೇಳಿ ಹೊರಗೆ ಬರುತ್ತಾನೆ. ಮಾನಸ್ ಮತ್ತೆ ರಿಸೆಪ್ಷನ್ನಲ್ಲಿ ತಲೆ ಮೇಲೆ ಕೈ ಇಟ್ಟು ಕೂತಿದ್ದಾನೆ. ಈ ಕಡೆ ಮಾನಸಾದು ಅದೇ ಕತೆ. ಅಲ್ಲಿ ಅವನು ಒಬ್ಬನೇ ಒಂದು ಕ್ಯಾಬಿನ್ ಒಳಗೆ ಇದ್ದ. ಆದರೆ ಇವಳಿಗೆ ತುಂಬಾ ಜನರ ಮುಂದೆ ಫೈಲ್ ಬದಲಾಗಿದೆ ಅನ್ನೋದು ತಿಳಿಯುತ್ತೆ. ಎಲ್ಲರೂ ಅವಳನ್ನ ನೋಡಿ ನಗುತ್ತಾ ಇರೋದು ಅವಳಿಗೆ ಹಿಂಸೆ ಎನಿಸುತ್ತದೆ. ಹಾಗೆ ನೆನಪು ಮಾಡ್ಕೋತಾಳೆ ಎಲ್ಲಿ ಬದಲಾಗಿದೆ ಅಂತ. ಹಾಗೆ ರಿಸೆಪ್ಷನ್ನಲ್ಲಿ ಇನ್ಯಾರೋ ಒಬ್ಬ ಕೂತಿರೋದು ನೆನಪಾಗುತ್ತೆ. ಹಾಗೆ ರಿಸೆಪ್ಷನ್ ಹತ್ರ ವೇಗ ನಡಿಗೆಯಲ್ಲಿ ಹೋಗ್ತಾಳೆ. ಇಲ್ಲಿ ಮಾನಸ್, ಇಲ್ಲೊಬ್ಬಳು ಹುಡುಗಿ ಕೂತಿದ್ಲು, ಆದರೆ ಇಷ್ಟು ದೊಡ್ಡ ಬಿಲ್ಡಿಂಗಲ್ಲಿ ಅವಳನ್ನ ಹೇಗೆ ಹುಡ್ಕೋದಪ್ಪ ಅಂತ ತಲೆ ಮೇಲೆ ಕೈ ಇಟ್ಟುಕೊಳ್ಳುತ್ತಾನೆ. ಅಷ್ಟರಲ್ಲಿ ಮಾನಸ ಬಂದು ಮಾನಸ್ ಮುಂದೆ ನಿಲ್ಲುತ್ತಾಳೆ. ಅವನು ಯಾರೋ ಮುಂದೆ ಬಂದಿದ್ದಾರೆ ಅಂತ ಅನ್ನಿಸಿ ತಲೆ ಎತ್ತುತ್ತಾನೆ. ಆಗ ಮಾನಸ, ಮಾನಸ್ ಅಂತ ಅವನಿಗೆ ನೀನೇನಾ ಅನ್ನೋ ದಾಟಿಯಲ್ಲಿ ಕೇಳುತ್ತಾಳೆ. ಅವನು ಅದಕ್ಕೆ ಹೌದು ನಾನೇ ಅಂತ ಎದ್ದು ನಿಲ್ಲುತ್ತಾನೆ. ಆಗ ಮಾನಸ ಅವನನ್ನೇ ದುರುಗುಟ್ಟು ನೋಡುತ್ತಾ, ಏನ್ರಿ ನಿಮ್ ಫೈಲ್ ಯಾವುದು ನನ್ನ ಫೈಲ್ ಯಾವುದು ಅಂತ ಗೊತ್ತಾಗಲ್ವಾ ನಿಮ್ಗೆ? ಕೈಗೆ ಸಿಕ್ಕಿದೆ ಅಂತ ತಗೊಂಡು ಹೋಗೋದಾ? ಸ್ವಲ್ಪ ನೋಡ್ಕೊಂಡು ತಗೊಳ್ಬೇಕು ಅಂತ ಗೊತ್ತಾಗಲ್ವಾ ಅಂತ ಏರುಧ್ವನಿಯಲ್ಲಿ ಬೈತಾಳೆ. ಮಾನಸ್, ಹಲೋ ಎಕ್ಸ್ಕ್ಯೂಸ್ ಮೀ ಅಂತ ಮಾತಾಡಲು ಶುರು ಮಾಡಬೇಕು ಅನ್ನುತ್ತಿದ್ದವನಿಗೆ, ನಿಮ್ಮ ಪುರಾಣ ನನಗೆ ಬೇಡ, ತಗೊಳ್ಳಿ ನಿಮ್ಮ ಫೈಲ್ ಅಂತ ಅವನ ಕೈಯಲ್ಲಿ ಇರೋ ಫೈಲ್ ಕಿತ್ಕೊಂಡು ಅವನ ಫೈಲನ್ನು ಅವನ ಕೈಗೆ ಕುಕ್ಕುತ್ತಾಳೆ. ತನ್ನ ಫೈಲ್ ಹಿಡಿದು ಇನ್ನೊಮ್ಮೆ ತನ್ನ ಹೆಸರು ನೋಡಿ ಹಾಗೆ ಒಳಗಡೆ ಹೋಗ್ತಾಳೆ.
ಮಾನಸ ತಾನು ಮಾಡಿದ ತಪ್ಪಿನಿಂದ ಆದ ಅನಾಹುತಕ್ಕೆ ಮಾನಸ್ಗೆ ಬೈದು ಫೈಲ್ ಅವನ ಕೈಗೆ ಕುಕ್ಕಿ ಹೋಗ್ತಾಳೆ. ಮಾನಸ್ಗೆ ಅರಗಿಸಿಕೊಳ್ಳಕ್ಕಾಗದೇ ಇರೋ ಸಂದರ್ಭ. ಏನಿವಳು ನನಗೆ ಬೈದು ಹೋದಳಲ್ಲ, ಫಸ್ಟ್ ಇಲ್ಲಿಂದ ಫೈಲ್ ತಗೊಂಡೋದವಳು ಇವಳು, ಇವಳೇ ಬದಲಾಯಿಸ್ಕೊಂಡು ಹೋಗಿದ್ದಾಳೆ, ಈಗ ನನಗೆ ಬಂದು ಹಬ್ಬ ಇವಳಜ್ಜಿ ಇನ್ನೊಂದ್ಸಲ ನನ್ನ ಕಣ್ಣ ಮುಂದೆ ಬರ್ಲಿ, ಮಾಡಿಸ್ತೀನಿ ಇವಳಿಗೆ ಅಂತ ಮನಸ್ಸಲ್ಲೇ ಬೈದು ಒಳಗಡೆ ಹೋಗ್ತಾನೆ. ಎಲ್ಲರೂ ಟ್ರೈನಿಂಗ್ ರೂಮಲ್ಲಿ ಕೂತಿದ್ದಾರೆ. ಎಲ್ಲರೂ ಅವರವರ ಪರಿಚಯ ಮಾಡಿಕೊಳ್ತಿದ್ದಾರೆ. ಮಾನಸ್ ಇವಳು ಅಲ್ಲಿ ಪರಿಚಯ ಮಾಡ್ಕೊಳ್ತಾ ಇರುವಾಗ ನೋಡುತ್ತಾನೆ. ಹೋ, ಈ ಸೂರ್ಪನಕಿ ಈ ಪ್ರಾಜೆಕ್ಟಲ್ಲೇ ಇದ್ದಾಳ, ನನ್ನ ಕರ್ಮ ದೇವರೇ, ಮತ್ತೆ ಯಾವಾಗೂ ಇವಳು ನನ್ನ ಭೇಟಿಯಾಗದೇ ಇರೋ ಹಾಗೆ ಮಾಡಪ್ಪ ಅಂತ ಮನಸ್ಸಲ್ಲೇ ಬೈದು ಉಪ್ಪಿನಕಾಯಿ ಹಾಕ್ತಿದ್ದಾನೆ. ಹಾಗೆ ಎಲ್ಲರೂ ಅವರವರ ಪರಿಚಯ ಮಾಡ್ಕೊಳ್ತಾ ಇರುವಾಗ ಮಾನಸ್ ಸರದಿ ಬಂತು. ಮಾನಸಾಗೆ ಇವನನ್ನ ನೋಡಿ, ಹೇ ಇವನು ಬೆಳಗ್ಗೆ ಅಂತ ನೆನಪು ಮಾಡ್ಕೊಳ್ತಾ ಇದ್ದಾಳೆ. ಅವನ ಪರಿಚಯ ಮುಗಿದ ನಂತರ ಮಾನಸ, ಹೋ ಇವನು ಈ ಪ್ರಾಜೆಕ್ಟಲ್ಲಿ ಕೆಲಸ ಮಾಡಲಿಕ್ಕೆ ನಮ್ಮ ಕಂಪ್ನಿಗೆ ಬಂದಿದ್ದಾನಾ? ಸದ್ಯ ನಮ್ಮ ಕಂಪನಿಯವನಲ್ಲ, ಆದರೂ ಅವನ ಕೆಲಸದ ಎಕ್ಸ್ಪೀರಿಯನ್ಸ್ ನನಗಿಂತ ಹೆಚ್ಚಿದೆ. ಅವನೇನಾದರೂ ನನಗೆ ಲೀಡ್ ಆಗ್ಬಿಟ್ರೆ? ಅಯ್ಯೋ ದೇವ್ರೆ, ನಾನೇನಾದರೂ ಅವನಿಗೆ ಬೈದು ತಪ್ಪು ಮಾಡಿದ್ನಾ? ಇಲ್ಲ ಇಲ್ಲ, ಅವನು ತಪ್ಪು ಮಾಡಿದ್ದ, ಅದಕ್ಕೆ ನಾನು ಬೈದೆ ಅಷ್ಟೇ. ಅವನದ್ದೇ ತಪ್ಪು, ನಾನವನಿಗೆ ಬೈದಿದ್ದು ಸರಿನೇ ಇದೆ ಅಂತ ಅವನ ಕಡೆ ಮೂಗು ಮುರಿಯುತ್ತಾಳೆ. ಎಲ್ಲರಿಗೂ ಅವರವರ ಕೆಲಸದ ಪರಿಚಯ ಮಾಡಿಕೊಟ್ಟಾಗಿದೆ. ಊಟದ ನಂತರ ಮುಂದಿನ ಪಾಠನ್ನು ನೋಡೋಣ ಅಂತ ಅವರ ಟ್ರೈನರ್ ಹೇಳಿ ಊಟಕ್ಕೆ ಹೊರಡುತ್ತಾರೆ. ಎಲ್ಲರೂ ಊಟ ಮಾಡಿ ಆಫೀಸ್ ಹೊರಗಡೆ ಮರದ ಕೆಳಗೆ ತಂಪಾದ ಗಾಳಿಯಲ್ಲಿ ಕೂತು ಮಾತಾಡ್ತಾ ಇದ್ದಾರೆ. ಅಲ್ಲೊಂದು ಚಿಕ್ಕ ನಾಯಿ ಮರಿ ಮಾನಸ್ ಬಳಿ ಬಾಲ ಅಲ್ಲಾಡಿಸಿಕೊಂಡು ಬರುತ್ತೆ. ಮಾನಸ್ಗೆ ಆ ನಾಯಿ ಮರಿ ನೋಡಿ ಖುಷಿಯಾಗಿ ಕೈಯಲ್ಲಿ ಎತ್ಕೊಂಡು ಮುದ್ದು ಮಾಡ್ತಾನೆ. ಎಲ್ಲರೂ ಮಾನಸ್ಗೆ ನಿನಗೆ ನಾಯಿ ಅಂದ್ರೆ ಇಷ್ಟನಾ ಅಂತ ಪ್ರಶ್ನೆ ಮಾಡ್ತಾರೆ. ಪ್ರಾಣಿಗಳ ಮೇಲೆ ಅವನಿಗಿರುವ ಕಾಳಜಿ ಕೇಳಿ ಎಲ್ಲರೂ ಅವನಿಗೆ ಪ್ರಶಂಸಿಸುತ್ತಾರೆ, ಒಬ್ಬರನ್ನ ಬಿಟ್ಟು. ಸ್ವಲ್ಪ ಸಮಯದ ನಂತರ ಆ ನಾಯಿ ಮರಿ ಅವನ ಕೈಯಿಂದ ಹಾರಿ ಮಾನಸ ಕೂತಿರುವಲ್ಲಿ ಹೋಗಿ ಅವಳ ಕಾಲು ಬದಿಯಲ್ಲಿ ಸುಸ್ಸು ಮಾಡುತ್ತೆ. ಮಾನಸಾಗೆ ಅದು ಎಲ್ಲರ ಮುಂದೆ ಮರ್ಯಾದೆ ಹೋದಂತಾಗಿತ್ತು. ಎಲ್ಲರೂ ಅವಳನ್ನ ನೋಡಿ ನಗ್ತಾರೆ. ಅವಳಿಗೆ ಇನ್ನೂ ಸಂಕೋಚ ಆಗಿ ಅಲ್ಲಿಂದ ಎದ್ದು ಹೋಗ್ತಾಳೆ. ಪಾಪ ಆ ನಾಯಿಗೆ ಇವಳ್ಯಾರೋ ಅವನ್ಯಾರೋ, ಆದರೆ ಮಾನಸ ಅವನೇ ಬೇಕು ಅಂತ ಮಾಡ್ತಿದ್ದಾನೆ. ನಾನು ಬೆಳಗ್ಗೆ ಬೈದೆ ಅಂತ ಎಲ್ಲರ ಮುಂದೆ ನನ್ನ ಮರ್ಯಾದೆ ತೆಗೆದ, ತಡಿ ಇವನಿಗೆ ಮಾಡ್ತೀನಿ ಅಂತ ಬುಸುಗುಡುತ್ತಾ ವಾಶ್ರೂಮಲ್ಲಿ ಕನ್ನಡಿ ಮುಂದೆ ನಿಂತು ಅಲ್ಲಿರೋ ಡೆಟಾಲ್ ಬಾಟಲ್ ತೆಗೆದು ಎಸೆಯುತ್ತಾಳೆ. ಎಲ್ಲರೂ ಮತ್ತೆ ಟ್ರೈನಿಂಗ್ ರೂಮಲ್ಲಿ ಕೂತಿದ್ದಾರೆ. ಆಗ ಟ್ರೈನರ್, ಇಲ್ಲಿ ಎಲ್ಲರೂ ಸೇರಿ 24 ಜನ ಇದ್ದೀರಿ.
ನಾವು 8 ತಂಡಗಳನ್ನಾಗಿ ಮಾಡ್ತೀವಿ. ಪ್ರತಿ ತಂಡದಲ್ಲಿ 3 ಜನ ಇದ್ದು ಅವರಲ್ಲಿ ಒಬ್ಬರು ಲೀಡ್ ಆಗಿರ್ತಾರೆ ಎಂದರು. ಆಗ ಮಾನಸ್, ಅಪ್ಪ ದೇವರೇ, ನಾನಿರೋ ಟೀಮಲ್ಲಿ ಆ ಸೂರ್ಪನಖಿ ಬರ್ದೇ ಇರೋ ಹಾಗೆ ಮಾಡಪ್ಪ ಎಂದುಕೊಂಡನು. ಮಾನಸ, ನಾನು ಯಾವ ತಂಡಕ್ಕಾದ್ರೂ ಹೋಗ್ತೀನಿ, ಆದರೆ ಆ ನಾಯಿ ಹಿಡಿಯೋ ತಂಡಕ್ಕೆ ಮಾತ್ರ ಹೋಗಲ್ಲ ಅಂತ ಹಲ್ಲು ಕಚ್ಕೊಂಡು ಹೇಳ್ತಿದ್ದಾಳೆ. ಆಗ ಟ್ರೈನರ್, ನಾವೀಗ ಒಂದು ಟಾಸ್ಕ್ ಕೊಡ್ತೀವಿ, ಅದರಲ್ಲಿ ನಿಮ್ಮ ಕೆಲಸ ಹೇಗಿದೆ ಅನ್ನೋದನ್ನ ನೋಡಿ ತಂಡಗಳನ್ನ ಮಾಡ್ತೀವಿ. ಸೊ ನಾಳೆ ಬೆಳಗ್ಗೆ ನಿಮಗೆ ನಿಮ್ಮ ತಂಡ ಮತ್ತು ಮಾನಿಟರ್ಸ್ ರೆಡಿ ಆಗಿರುತ್ತೆ. ಎಲ್ಲರೂ ಆಫೀಸ್ ಮುಗಿಸಿ ಮನೆಗೆ ಹೊರಡುತ್ತಾರೆ. ಮಾನಸಾಳ ಸಿಟ್ಟು ಹಾಗೆ ಇದೆ. ರೂಮಿಗೆ ಬಂದಿದ್ದೇ ತಡ, ಕೈಗೆ ಸಿಕ್ಕಿದ್ದೆಲ್ಲ ತೆಗೆದು ಎಸೆಯುತ್ತಿದ್ದಾಳೆ. ಅಶ್ವಿನಿ ರೂಮಲ್ಲಿ ಎಲ್ಲ ಚೆಲ್ಲಾಪಿಲ್ಲಿಯಾಗಿರೋದು ನೋಡಿ, ಏನೇ ಇದು, ಇದೆಲ್ಲ ಯಾಕೆ ಹೀಗೆ ಬಿದ್ದಿದೆ ಎಂದಾಗ ಮಾನಸ ಎಲ್ಲ ವಿಷಯವನ್ನು ವಿವರಿಸಿ, ಅವನನ್ನ ಮಾತ್ರ ನಾನು ಬಿಡಲ್ಲ, ನನಗಿಂತ ದುಪ್ಪಟ್ಟು ಮರ್ಯಾದೆ ಹೋಗ್ಬೇಕು, ಹಾಗೆ ಮಾಡ್ತೀನಿ ಅಂತ ಇನ್ನಷ್ಟು ಸಿಕ್ಕಿದ್ದೆಲ್ಲ ಎಸೆಯುತ್ತಾಳೆ. ಅಶ್ವಿನಿ ಅವಳನ್ನ ಸಮಾಧಾನ ಪಡಿಸುತ್ತಾಳೆ. ಬೆಳಗ್ಗೆ ಆಗಿದ್ದೇನೋ ಸರಿ, ಹೇಗೋ ಫೈಲ್ ಅದ್ಲು ಬದ್ಲು ಆಗಿತ್ತು. ಆದರೆ ಆ ನಾಯಿ ಮರಿ ಸುಸ್ಸು ಮಾಡಿದ್ದಕ್ಕೆ ನೀನ್ ಅವನ ಮೇಲೆ ಸಿಟ್ಟು ಮಾಡ್ಕೊಳ್ಳೋದು ಎಷ್ಟು ಸರಿ? ನೀನವನಿಗೆ ಬೆಳಗ್ಗೆ ಬೈದಿದ್ದು ಪಾಪ ಆ ಮೂಕ ಪ್ರಾಣಿಗೇನ್ ಗೊತ್ತಾಗುತ್ತೆ ಎಂದಳು ಅಶ್ವಿನಿ. ಆ ನಾಯಿ ಅವನ ಜೊತೆ ತಾನೇ ಇತ್ತು, ನನ್ನತ್ರ ಬರೋಕ್ಕಿಂತ ಮೊದಲು ಅವನೇ ಅದಕ್ಕೆ ಅರ್ಥ ಆಗೋ ಭಾಷೆಯಲ್ಲಿ ಹೇಳಿರ್ತಾನೆ. ಅವನು ನೋಡೋದಕ್ಕೆ ನಾಯಿ ಥರನೇ ಇದ್ದಾನೆ, ಅವನ ಮೂಗು ಸೇಮ್ ನಾಯಿ ಮೂಗಿನಾಗೆ, ಒಂದೇ ಡಿಫ್ರೆನ್ಸ್, ಇವನು ಬೌಬೌ ಅನ್ನೋ ಬದಲು ನಮ್ ತರಹ ಮಾತಾಡ್ತಾನೆ ಅಷ್ಟೇ. ಹೇ ಮಾನಸ, ಸ್ವಲ್ಪ ಅರ್ಥ ಮಾಡ್ಕೊಳೆ, ಅವನು ಇವತ್ತು ತಾನೇ ನಿಮ್ಮ ಆಫೀಸ್ಗೆ ಬಂದಿದ್ದು, ಅವನಿಗೆ ಹೇಗೆ ಆ ನಾಯಿ ಮರಿದು ಅಷ್ಟೆಲ್ಲ ಪರಿಚಯ? ನಿನಗೆ ಇದೆಲ್ಲ ಅರ್ಥ ಆಗಲ್ಲ ಅಂತೇನೂ ಅಲ್ಲ, ಆದರೆ ನಿನಗೆ ಅವಮಾನ ಆಯಿತು ಅಂತ ತಲೆಯಲ್ಲಿ ಸಿಟ್ಟನ್ನ ಏರಿಸ್ಕೊಂಡ್ಬಿಟ್ಟಿದ್ದೀಯಾ ಅಷ್ಟೇ. ನೋಡು ಮಾನಸ, ಇಬ್ಬರು ಒಂದೇ ಪ್ರಾಜೆಕ್ಟಲ್ಲಿ ಕೆಲಸ ಮಾಡೋರು, ಹೀಗೆಲ್ಲ ಸಿಟ್ಟು ದ್ವೇಷ ಅಂತ ಸಾಧಿಸೋಕೆ ಹೋಗ್ಬೇಡ, ನಿನ್ನ ಕೆಲಸಕ್ಕೆ ತೊಂದರೆ ಆಗಬಹುದು, ಇದನ್ನ ಇಲ್ಲಿಗೆ ಬಿಟ್ಟು ಬಿಡು. ಹೇಗೆ ಬಿಡ್ಲಿ? ಅವನು ಅಷ್ಟೆಲ್ಲ ಮಾಡಿದಾಗ ನಾನು ಸುಮ್ಮನೆ ಕೂರ್ಬೇಕಾ? ಇರು, ಅವನಿಗೆ ಈ ಮಾನಸ ಏನು ತೋರಿಸ್ತೀನಿ. ಸರಿ ಸರಿ, ನಾಳೆ ನೋಡೋಣ. ಈಗ ನೀನು ತುಂಬಾ ಹೈಪರ್ ಆಗಿದೀಯಾ, ನಾಳೆ ಬೆಳಗ್ಗೆ ಮಾತಾಡೋಣ, ಹೀಗ್ ಮಲ್ಗು. ಮಾನಸ ತುಂಬಾ ಕೋಪದಲ್ಲಿ ಇದ್ದಾಳೆ. ತನಗೆ ಎಲ್ಲರ ಮುಂದೆ ಮರ್ಯಾದೆ ಹೋಗೋ ಹಾಗೆ ಮಾಡಿದವನಿಗೆ ನಾನೇನಾದ್ರೂ ಮಾಡಲೇಬೇಕು ಅನ್ನೋ ಮಟ್ಟಕ್ಕೆ ಇಳಿದಿದ್ದಾಳೆ.
ಮಾನಸ ಮುಂಗೋಪಿ ಅಂತೇನೂ ಅಲ್ಲ, ಆದರೆ ಜೊತೆಗಾರರಿಂದ ಅವಮಾನ ಅಪಹಾಸ್ಯಕ್ಕೆ ಒಳಗಾದೆ ಅನ್ನೋ ಕಾರಣಕ್ಕೆ ಎಲ್ಲದಕ್ಕೂ ಅವನೇ ಕಾರಣ ಅನ್ನೋದು ಅವಳ ದೃಷ್ಟಿಕೋನ. ಈ ಕಡೆ ಮಾನಸ್ ಅಮ್ಮನಿಗೆ ಫೋನ್ ಮಾಡಿ ನಡೆದ ಎಲ್ಲ ಘಟನೆಗಳನ್ನ ವಿವರವಾಗಿ ತಿಳಿಸುತ್ತಾನೆ. ಶಿಲ್ಪಾ ಅವರು ಮಗನಿಗೆ, ಆ ಹುಡುಗಿ ಮತ್ತೆ ಎಲ್ಲಿಯಾದರೂ ಸಿಕ್ಕಿದ್ರೆ ಬೈಬೇಡ, ಇಲ್ಲಿಗೆ ಮರೆತು ಬಿಡು ಅಂತ ಬುದ್ಧಿವಾದ ಹೇಳ್ತಾರೆ. ಅಲ್ಲಿ ಅವನ ಅಕ್ಕ ತಮ್ಮನಿಗೆ ಒಂದು ಹುಡುಗಿ ಹತ್ರ ಬೈಸ್ಕೊಂಡೇನೋ ಅಂತ ಛೇಡಿಸುತ್ತಿದ್ದಾಳೆ. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅನ್ನೋ ಈ ಕಾಲದಲ್ಲಿ ನಾಯಿ ಮರಿಯ ವಿಷಯಕ್ಕೂ ಮಾನಸ್ಗೂ ಯಾವುದೇ ಸಂಬಂಧ ಇಲ್ಲದಿದ್ರೂ ಮಾನಸಾಳ ಕೋಪಕ್ಕೆ ಮಾನಸ್ ಬಲಿಯಾಗ್ತಾನ ಇಲ್ಲ ಅಂತ ಮುಂದಿನ ಭಾಗದಲ್ಲಿ ನೋಡೋಣ. ಭಾಗ 2 ಮುಂದುವರಿಯುತ್ತದೆ. ಭಾಗ 2ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.